ಬಹುವಾದ್ಯ ಪರಿಣಿತ ಎಸ್ ಬಾಲಸುಬ್ರಹ್ಮಣ್ಯಂನವರು ಕೆಲವು ದಿನಗಳ ಹಿಂದೆ ನಿಧನರಾದರು. ಅವರೊಟ್ಟಿಗೆ ಆತ್ಮೀಯ ಒಡನಾಟ ಹೊಂದಿದ್ದ ಗಾಯಕಿ ವಾಣಿ ಹರಿಕೃಷ್ಣ ಭಾವುಕರಾಗಿದ್ದಾರೆ. ಬಾಲಿ ಅಂಕಲ್ ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಮೃದಂಗ, ತಬಲಾ, ಡೋಲಾಕ್, ಡೋಲ್ಕಿ, ಕಂಜರಿ, ಕೋಲ್ ಹೀಗೆ ಹತ್ತು ಹಲವು ಲಯವಾದ್ಯಗಳನ್ನು ನುಡಿಸುವಲ್ಲಿ ಪರಿಣಿತರಾಗಿದ್ದ ಅಪರೂಪದ ವಿದ್ವಾಂಸ ಎಸ್ ಬಾಲಸುಬ್ರಹ್ಮಣ್ಯಂ ಅವರಿಗೆ 71 ವರ್ಷವಾಗಿತ್ತು. ನಾನು ಅವರನ್ನ ಬಾಲಿ ಅಂಕಲ್, ಆದರೆ ಮೊಬೈಲ್ನಲ್ಲಿ ಅವರ ನಂಬರಲ್ಲಿ ಬಾಲಿ ಅಪ್ಪ ಅಂತ ಸೇವ್ ಮಾಡಿಕೊಂಡಿದ್ದೆ ಅಂತ ವಾಣಿ ಹರಿಕೃಷ್ಣ ಇನ್ಸ್ಟಾಗ್ರಾಮ್ನಲ್ಲಿ ಬರೆದುಕೊಂಡಿದ್ದಾರೆ. ನಮ್ಮ ಅಪ್ಪನ್ನ ಅವರಲ್ಲಿ ನೋಡ್ತಿದ್ದೆ. ನನಗೆ ಕಂಪೋಸಿಷನ್ ಬಗ್ಗೆ ಅರ್ಥ ಮಾಡಿಸ್ತಿದ್ರು. ಲಿರಿಕ್ಸ್, ಹಾಡು, ರಿದಮ್, ಮ್ಯೂಸಿಕ್ನಲ್ಲಿ ಹಲವಾರು ವಿಚಾರಗಳನ್ನು ನನಗೆ ಕೃಷ್ಣನ ಫೋಟೋಗಳು ಮತ್ತು ಹಳೆಯ ಮೆಲೋಡಿ ಹಾಡುಗಳನ್ನು ಕಳಿಸ್ತಾ ಇದ್ರು. ಅವರು ಕೊನೆಯದಾಗಿ ಮೆಸೇಜ್ ಮಾಡಿದ್ದು ಶನಿವಾರ. ಅವರಿಗೆ ಕರೆ ಮಾಡಿ ಸುಮಾರು 1 ಗಂಟೆಗಳ ಕಾಲ ಮಾತನಾಡಿದ್ದೆ. ಕೆಲವರು ನಮ್ಮ ಹೃದಯದಲ್ಲಿ ಹಾಗೆ ಉಳಿದು ಬಿಡ್ತಾರೆ. ಅಂಕಲ್, ಈಗ ನೀವು ನೆಮ್ಮದಿಯಾಗಿ ಮಲಗ್ತೀರಿ. ಓಂ ಶಾಂತಿ. ಭಗವಂತ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡಲಿ ಎಂದಿದ್ದಾರೆ ವಾಣಿ. ಕನ್ನಡ ಚಿತ್ರರಂಗದ ಅನೇಕ ಸಂಗೀತ ಸಾಧಕರು ಬಾಲಿ ಅವರನ್ನ ರಿದಮ್ ಕಿಂಗ್ ಅಂತಲೇ ಕರೀತಿದ್ರು. ಸುಗಮ ಸಂಗೀತದಲ್ಲೂ ಇವರು ಮಾಸ್ಟರ್. ದಕ್ಷಿಣ ಭಾರತದ ಏಕೈಕ ರಿದಮ್ ಕಂಪೋಸರ್, ಆಯೋಜಕರು ಮತ್ತು ನಿರ್ದೇಶಕರು ಎಂಬ ಹೆಗ್ಗಳಿಕೆ ಇವರದ್ದು. ಬಾಲಿಯವರು ಕನ್ನಡದ ಮೊಟ್ಟಮೊದಲ ಧ್ವನಿ ಸುರುಳಿ ಕವಿ ನಿಸಾರ ಅಹಮದ್ರವರ ನಿತ್ಯೋತ್ಸವದಿಂದ ಮೊದಲುಗೊಂಡು ಮೈಸೂರು ಅನಂತಸ್ವಾಮಿಯವರ ಸಂಯೋಜನೆಗಳಿಗೆ ಸಹಾಯಕರಾಗಿ ವಾದ್ಯದ ನೆರವು ನೀಡಿದವರು. ಹಲವಾರು ಧ್ವನಿ ಸುರುಳಿಗಳು, ಕಿರುತೆರೆ ನಾಟಕಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.